ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಫೆಬ್ರವರಿ 1ನೇ ತಾರೀಕಿನಿಂದ ಮಕರದಲ್ಲಿ ಬುಧ ಸಂಚಾರ ಈ ರಾಶಿಯವರಿಗೆ ಬೊಂಬಾಟ ಲಾಭ ಆಗತ್ತೆ. ಫೆಬ್ರವರಿಯಲ್ಲಿ ಬುಧನ ಸಂಚಾರ ಆಗ್ತಾ ಇದೆ ಮಕರ ರಾಶಿಯಲ್ಲಿ. ಹಾಗಾಗಿ ಕೆಲವೊಂದಿಷ್ಟು ರಾಶಿಯವರಿಗೆ ಸಾಕಷ್ಟು ಪ್ರಯೋಜನಗಳಾಗತ್ತೆ. ಹಾಗಾದ್ರೆ ಯಾವೆಲ್ಲ ರಾಶಿಗಳ ಮೇಲೆ ಬುಧನ ಪ್ರಭಾವ ಬೀರುತ್ತೆ, ಹೇಗಿರುತ್ತೆ ಬುಧನ ಪ್ರಭಾವ ನೋಡ್ತಾ ಹೋಗೋಣ. ಮೊದಲ ರಾಶಿ ವೃಷಭ ರಾಶಿ. ನೋಡಿ, ವೃಷಭ ರಾಶಿಯವರಿಗೆ ಬುಧನ ಸಂಚಾರ ಆಗ್ತಾ ಇರೋದ್ರಿಂದ ಮಕರ ರಾಶಿಯಲ್ಲಿ ಸಾಕಷ್ಟು ಲಾಭಗಳಿದೆ. ಆರ್ಥಿಕ ಪರಿಸ್ಥಿತಿಯನ್ನ ಬಲಪಡಿಸುತ್ತೆ. ವ್ಯವಹಾರದಲ್ಲಿ ಲಾಭ ಆಗುತ್ತೆ ವೃಷಭ ರಾಶಿಯವರಿಗೆ. ಒಡಹುಟ್ಟಿದವರು ವೃಷಭ ರಾಶಿಯವರಿಗೆ ಸಹಾಯ ಮಾಡ್ತಾರೆ. ಧೈರ್ಯ ಹಾಗೆ ಶೌರ್ಯ ಹೆಚ್ಚಾಗತ್ತೆ. ಗೌರವ ಮತ್ತು ಪ್ರತಿಷ್ಠೆ ಹೆಚ್ಚಾಗುತ್ತೆ ವೃಷಭ ರಾಶಿಯವರಿಗೆ. ನಿಮ್ಮ ಸಂಗಾತಿಯೊಂದಿಗೆ ಒಳ್ಳೆಯ ಸಮಯವನ್ನ ಕಳೆಯೋದಕ್ಕೆ ಒಳ್ಳೆಯ ಅವಕಾಶ ಸಿಗುತ್ತೆ ವೃಷಭ ರಾಶಿಯವರಿಗೆ. ಒಟ್ಟಾರೆ ಬಹಳ ಚೆನ್ನಾಗಿದೆ ವೃಷಭ ರಾಶಿಯವರಿಗೆ. ಫೆಬ್ರವರಿ 1ರಿಂದ ಮಕರದಲ್ಲಿ ಬುಧನ ಸಂಚಾರ ಆಗ್ತಾ ಇರೋದ್ರಿಂದ ಒಳ್ಳೆಯ ಲಾಭವನ್ನ ಗಳಿಸ್ತೀರಾ ಅಂತಾನೆ ಹೇಳಬಹುದು. ಮತ್ತೊಂದು ರಾಶಿ, ಮುಂದಿನ ರಾಶಿ ಕಟಕ ರಾಶಿ. ನೋಡಿ, ಕಟಕ ರಾಶಿಯವರಿಗೆ ಮಕರದಲ್ಲಿ ಬುಧನ ಸಂಚಾರದಿಂದ ಬಹಳ ಚೆನ್ನಾಗಿದೆ. ಕೆಲಸದ ಸ್ಥಳದಲ್ಲಿ ಕಟಕ ರಾಶಿಯವರು ಸಾಕಷ್ಟು ಯಶಸ್ಸನ್ನ ಗಳಿಸ್ತೀರಾ, ಸಾಕಷ್ಟು ಅದೃಷ್ಟವನ್ನ ಪಡೀತೀರಾ. ಉದ್ಯೋಗ ಮತ್ತು ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಕಟಕ ರಾಶಿಯವರಿಗೆ ಶುಭವಾಗುತ್ತೆ. ನೀವು ಮಾಡಿದಂಥ ಕೆಲಸವನ್ನ ಪ್ರಶಂಸಿಸಲಾಗುತ್ತೆ. ಕುಟುಂಬ ಸದಸ್ಯರೊಂದಿಗೆ ಸಾಕಷ್ಟು ಸಮಯವನ್ನ ಕಳೀತೀರಾ ಕಟಕ ರಾಶಿಯವರು. ವೈವಾಹಿಕ ಜೀವನದಲ್ಲಿ ಸಂತೋಷವನ್ನ ಅನುಭವಿಸ್ತೀರಾ. ಕುಟುಂಬದಿಂದ ಹಠಾತ್ ಅಂತ ಒಳ್ಳೆಯ ಸುದ್ದಿ ಸಿಗುತ್ತೆ ಕಟಕ ರಾಶಿಯವರಿಗೆ ಬುಧನ ಸಂಚಾರದಿಂದ. ಸಿಂಹ ರಾಶಿ. ನೋಡಿ, ಸಿಂಹ ರಾಶಿಯವರಿಗೆ ಉದ್ಯೋಗ ಮತ್ತು ವ್ಯವಹಾರಕ್ಕೆ ಈ ಸಮಯ ಬಹಳ ಚೆನ್ನಾಗಿದೆ. ನಿಮಗೆ ಗೌರವ ಸಿಗುತ್ತೆ. ನೀವು ಎಲ್ಲ ಕೆಲಸಗಳಲ್ಲೂ ಕೂಡ ಸಿಂಹರಾಶಿಯವರು ಯಶಸ್ಸನ್ನ ಪಡಿತೀರಾ. ಕುಟುಂಬ ಜೀವನ ಸಿಂಹರಾಶಿಯವರಿಗೆ ಬಹಳ ಚೆನ್ನಾಗಿದೆ. ನೀವು ಕುಟುಂಬ ಸದಸ್ಯರೊಂದಿಗೆ ಉತ್ತಮ ಸಮಯವನ್ನ ಕಳಿತೀರಾ ಸಿಂಹರಾಶಿಯವರು. ನೀವು ಉತ್ತಮ ಫಲಿತಾಂಶವನ್ನ ಪಡಿತೀರಾ. ಮಕರದಲ್ಲಿ ಬುಧನ ಸಂಚಾರ ಸಿಂಹರಾಶಿಯವರಿಗೆ ಬಹಳ ಒಳ್ಳೆಯ ಫಲಿತಾಂಶ. ಉದ್ಯೋಗ ಕೆಲಸ ಹುಡುಕ್ತಾ ಇರುವಂತವರಿಗೆ ಒಳ್ಳೆಯ ಸುದ್ದಿ ಸಿಗುತ್ತೆ. ಎಲ್ಲವೂ ಕೂಡ ಆಗೋದು ಫೆಬ್ರವರಿ 1ರ ನಂತರ. ಮಕರ ರಾಶಿ. ನೋಡಿ, ಮಕರ ರಾಶಿಯಲ್ಲೇ ಬುಧನ ಸಂಚಾರ ಆಗ್ತಾ ಇರೋದ್ರಿಂದ ಬಹಳ ಒಳ್ಳೆಯ ಫಲಿತಾಂಶ, ಹೊಸ ಹೊಸ ಅವಕಾಶಗಳು ಸಿಗುತ್ತೆ ಮಕರ ರಾಶಿಯವರಿಗೆ ಹಣ ಗಳಿಸೋದಕ್ಕೆ. ಮನೆಯಲ್ಲಿ ಶುಭ ಕಾರ್ಯಗಳನ್ನ ಆಯೋಜನೆ ಮಾಡಬಹುದು. ಮಕ್ಕಳ ಕಡೆಯಿಂದ ಮಕರ ರಾಶಿಯವರು ಒಳ್ಳೆಯ ಸುದ್ದಿಯನ್ನ ಕೇಳ್ತೀರಾ. ವ್ಯವಹಾರದಲ್ಲಿ ಮಕರ ರಾಶಿಯವರಿಗೆ ಲಾಭ ಆಗತ್ತೆ. ನಿಮ್ಮ ಜೀವನ ಬಹಳ ಆರಾಮಾಗಿರುತ್ತೆ ಅಂತಾನೆ ಹೇಳಬಹುದು. ನೋಡಿ, ನಾಲ್ಕು ರಾಶಿಯವರಿಗೆ ಫೆಬ್ರವರಿ 1ರಿಂದ ಅದ್ಭುತ ದಿನಗಳು ಶುರುವಾಗೋದು ಖಚಿತ ಅಂತಾನೆ ಹೇಳ್ಬೋದು. ಓವರಾಲ್ ಆಗಿ ಬಹಳ ಚೆನ್ನಾಗಿದೆ. ಮಕರ ರಾಶಿಯಲ್ಲಿ ಬುಧನ ಸಂಚಾರ ಆಗಿರೋದ್ರಿಂದ ಬುಧನ ಪ್ರಭಾವ ಈ ನಾಲ್ಕು ರಾಶಿಗಳ ಮೇಲೆ ಬೀಳೋದ್ರಿಂದ ಈ ನಾಲ್ಕು ರಾಶಿಗೆ ಲಾಭವೋ ಲಾಭ. ಎಲ್ಲವೂ ಕೂಡ ಫೆಬ್ರವರಿ 1ರ ನಂತರ. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ.